ಹಾ ಹಾ.
ತಪ್ಪು ಅವಂದಲ್ಲದು, ತಳದಾಗ ದೇವಲೋಕದಾಗ ವಾದಾಗೈತಿ ಅದ.
ತಪ್ಪ ಅವಂದಲ್ಲ ಅದ. ಹೆಂಗ?
ಶಿವ ಪಾರ್ವತಿ ಕೂತಿದ್ರತ್ತ ಗದ್ದಿಗೆ ಮ್ಯಾಗ, ಶೈತಾನ ನಿತ್ತು ವಾದ ಮಾಡ್ತಿತ್ತ ಇದ್ರಿಗೆ.
ಹಾ ಹಾ. ಸೈತಾನ ಏನ್ ಹೇಳ್ತಿತ್ತ?
ಏನಂತ ಹೇಳಿ ಏನಂತ ಹೇಳ್ತಿತ್ತಪ್ಪ ಅಂದ್ರ, ನಾ ಹೇಳೋ ಮಾತು ಕೇಳಿದ್ರೆ ಇಟ್ಟೊಳಗೆ ನೀ ಶಾನ್ಯನ ಆಗಬೇಕೀಗ.
ಹಾ
ನಾ ಮಾತಾಡೋ ಮಾತು ಕೇಳಿದ್ರ ನಿನ್ನಟ್ಟು ದೊಡ್ಡಕ್ಕೆಂತೂ ನಾ ಅಲ್ಲ.
ಹಾ ಹಾ ಹಾ
ಏನಾಗಿತ್ತಪ್ಪ ಅಂದ್ರ, ಶಿವಶಕ್ತಿ ಕೂತಾಗ, ತಡ್ರಿ ತಡ್ರಿ ಒಂದ್ ಮಿನಿಟ,
ಹಾ. ಏನು?
ಶಿವಶಕ್ತಿ ಕೂತಾಗ ಶೈತಾನ ಹೇಳ್ತಿತ್ತ, ಏ ಶಿವ ಪಾರ್ವತಿ, ನಿಮ್ಮ ನಾಮಸ್ಮರಣೆ ಎಲ್ಲಿ ನಡಿತೈತಿಲ್ಲ, ನಿಮ್ಮ ನಾಮಸ್ಮರಣೆ ಎಲ್ಲಿ ನಡಿತೈತಿ ನೋಡು, ಅಲ್ಲಿ ಹೋಗಿ ಒಂದು ಗಳಿಗಿರಿ ಹಾಕೋಲ್ಯಾಕ ನಿಮ್ಮ ನಾಮಸ್ಮರಣೆ ಭಂಗ ಮಾಡ್ತಾನಂತ ಹೇಳಿ ತಳದಾಗ ವಾದ ಮಾಡೈತಿತ್ತದ.
ಹಾ. ಏನ್ ಹೇಳ್ತೈತಿ? ಹಾ. ಎಲ್ಲಿ ನಡಿತೈತಿಲ್ಲ? ಹಾ.
ಮತ್ತ ಆ ಶೇತಾನ ಇಲ್ಲೇ ಬಂದು ಒದರ್ಲಾಗ್ತಿತ್ತಂದ್ರ ಯಾರು ಏನ ಮಾಡಂಗೈತ್ರಿ?
ಇವನ್ ಒಳಗನ
ಇದು ಇಲ್ಲೇ ಹೊಕ್ಕಿತ್ತಂದ್ರ ಒಳಗ
ಹಂಗ ನಡ್ದೈತಿ. ನಡಿ
ಅದು ಬಾಟ್ಲಿ ಹೆಂಗ ಸರಾಯಿ ಬಾಟ್ಲಿ ಒಂದ ಮುಂದ ದಾರು ಬಾಟ್ಲಿ ಏನತ್ತೈತ ಗ್ಲಾಸ್ದಾಗ ಇಟ್ಕೊಂಡಾಗ ದಾರು ಹತ್ತೈತ.
ಹ್ಮ್. ಹಾ ಹಾ ಹಾ. ಏನತ್ತತಿ?
ಮೊದಲ ನೀ ನನ್ನ ತಗೋ, ನೀನು ಈಗ ನಾನು ಏನ್ ಇಟ್ಟೋದಿಲ್ಲ ತೆಳಗ, ಮೊದಲು ನಾನು ನೀ ತಗೋ, ನೀನ್ ನೋಡು, ನಾನು ನೀ ತಗೊಂಡೆ ಅಂದ್ರ ನಿನ್ನ ತಗೋಬಾರ್ದು, ನಾ ತಗೊಂಡೆ ಅಂದ್ರ ಗಟಾರ ಸದ್ಯನ ಮಾಡ್ತಾನತ್ತದ.
ಹಾ ಹಾ. ನನ್ ತಗೋ, ಹಾ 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 ಹಾ. ಹಿಂದ್ಗಡೆ ನಿಂತು ಹೋತನ.
ಯಪ್ಪ, ಹಾಲಿನ ಡೇರಿ ಮುಂದೆ ಎಷ್ಟು ಮಂದಿ ಇರ್ತೈತಿ, ದಾರದ ಅಂಗಡಿ ಮುಂದೆ ಎಷ್ಟು ಮಂದಿ ಇರ್ತೈತಿ, ಇದನ್ನ ವಿಚಾರ ಮಾಡು.
ಹಾ. ನೋಡ್ಲ.
ಇದು ಹೊಟ್ಟಿಗೆ ತಾಕತ್ತು ತರುದಗದ.
ಹಾ
ಇಲ್ಲಿ ಬರೇ 50 ಏನ ತರ್ಲೆ, 50 ರೂಪಾಯಿ ಲೀಟ್ರ್ 60 ರೂಪಾಯಿ ಲೀಟ್ರ್ ಆಗೈತಿ ಹಾಲ.
ಹಾ ಹಾ. ಹಾಲ ಇಲ್ಲ.
ಅದ್ರ ಮುಂದೆ ಯಾರೂ ಇಲ್ಲ. ಇದ್ರ ಮುಂದೆ ಇದು ದೋನ್ಸಿ ಆಗಲಿ ತೀನ್ಸಿ ಆಗಲಿ, ಇದ್ರ ಮುಂದೆ ಭಾಳ ರೀ ನಂಬರ್ ಲೈನ್.
ಏ ನಂಬರ್ ಹತ್ತತಿ.
ಹೌದು, ನಾನು ಹಿಂಗೆ ಎರಡು ಕಡೆ ಅದನ್ರಿ. ಅವ್ನು ಈ ಕಡೆ ಬಂದ್ರು ಕೌಜ್ಗ, ಈ ಕಡೆ ಬಂದ್ರು ಕೌಜ್ಗ.
ಎಲ್ಲ ಕಡೆ ನಡೀತೈತಿ.
ಕಂದ ಕಾಸಿಮನ ಅನಂತ ವಂದನೆಗ ಸವಾಲು ಮಾಡಿ ನಿನ್ನ ಕೇಳ.
ಯಾವ ಮಗನ ಮಗ ಹರನ ಮನೆ ಹೇಳು ಅವನ ತಾಯ ದನಯದರ ಜನಯದ ಮೋಚನಯದರ ಮೊಮ್ಮಗನದರ ಗೆಯಗ ಹಾಗೆಯಗ ಹಾಗೆಯ.
ಯಾವುದೋ ಒಂದು ಹಾಡ್ಯಾರ ನೋಡ್ರಿ, ಮಾಯಿನ ಮಾಡಿದಿ ಮರ್ದನ.
ನನಗಾಗವಲ್ಲ ಕರುಣ ಮಾಯಿನ ಮಾಡಿ ಮರ್ದನ.
ಹೌದು, ಯಾವಾಗ ಯಾವಾಗ ಮಾಡಿದಿ ಮರ್ದನ?
ಯಾವಾಗ? ಹಾ ಹಾ
ನಿಮ್ಮ ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೆ 33 ಕೋಟಿ ದೇವಾನ ದೇವತೆಯರ ಬಂದಾಕಿ ಪಾದಕ ಬಿದ್ದಾರ.
ಹಾ. ಬಿದ್ದಾರ.
ಯವ್ವ, ದೇವಲೋಕದಾಗ ಮಹಿಷಾಸುರ ಭಾಳ ಕಾಡ್ಲಕ್ ಹತ್ಯಾನ.
ಹಾ. ಹತ್ಯಾನ.
ಮೊದಲು ಅವನು ಮರ್ದನ ಮಾಡ್ಬೇಕಾದ್ರೆ ನೀನ ಬೇಕಂತಂದಾಗ ಯಾವಾಗ ಅವತಾರ ತಾಳಿ ಬಂದಾಳ ನೋಡು.
ಹಾ ಹಾ ಹಾ.
ಇದು ಹೆಂಗ ತಿರುಗತೈತಿ ನೋಡ್ರಿ ಮದ್ವೆ ಅಂದ್ರದ ಪತ್ರುಳ ಯಾರು ಸಾವಿರಗತ್ಲೆ
ಇಲ್ಲ ಹುಡುಗಿ ಏನ್ ಬೇಡ, ಡಬ್ ತೊಗೊಂಬರ್ಲ ಆಯ್ತು ಪಾಪ ಅದ.
ತಗೊಂಡ ಹೋತ ನೀನು. ಏ ತೊಂಬರ ನಡಿ.
ಕೊಡ್ಲಿಲ್ಲ ಅಂದ್ರೆ ಹಿಂದೆಗಡೆ ನಾವು ಕೊಡಂಗಿಲ್ಲ, ನೀನು ಡಬ ಡಬ್ಬ.
ಹೌದು, ಮಾಡಿ ಮಾಡಿಸ್ಕೊಳ್ಳೋದೈತಿ ಓ ತಮ್ಮ ಅಂದ ಅನ್ಸ್ಕೊಳ್ಳೋದೈತಿ ಇದು.
ಹ್ಞೂ ಎಲ್ಲ ಅಲ್ಲೇ ಐತಿ.
ಬರ್ರಿ ಬರ್ರಿ, ನೀವು ಬಂದ ಬಿಡ್ರಿ, ಬರ್ರಿ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸಾ, ಬಪ್ಪರೆ ಬಾದೂರ ಹರಿ.
ನಾ ಕೇಳಿದಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹದೂರ ಹರದಾಸ, ಬಪ್ಪರೆ ಬಹದೂರ ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸ ಆ ಆ ಬಪ್ಪರೆ ಬಾದೂರ ಹರಿದ.
ನಾ ಕೇಳಿದಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹದೂರ ಹರದಾಸ, ಬಪ್ಪರೆ ಬಹದೂರ ಹರದಾಸ.
ರೇಣುಕನ ಮೊದಲಿನ ನಾಮಕರಣೆ, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರತೆ. ರೇಣುಕನ ಮೊದಲಿನ ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರತೆ. ಏ ತಿಳಿದಾರ ಹೇಳೋ ತಿಳಿಲೇಕ ಇಲ್ಲ, ತಿಳಿದಾರ ಹೇಳ ತಿಳಿಲೇಕ ಇಲ್ಲ, ಸುಳ್ಳ ಸದೀನಿ ಮಾಡುವ.
ಏನ ಕೇಳಿದಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹದೂರ ಹರಿದಾಸ, ಬಪ್ಪರೆ ಬಹದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸಾ, ಬಪ್ಪರೆ ಬಾದೂರ ಹರಿದ.
ನಾ ಕೇಳಿದಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹದೂರ ಹರಿದಾಸ, ಬಪ್ಪರೆ ಬಹದೂರ ಹರಿದಾಸ.
ಸ್ವಾಂಡೈತಿ ಆನೀದು ಕಣ್ಣೈತೆ ಗೋಗೆ, ಕಿವಿ ಐತೆ ಕಾತೇದು ಗೋಣ ಒಂಟಿ. ಸ್ವಾಂಡೈತಿ ಆನೀದು ಕಣ್ಣೈತೆ ಗೋಗೆ, ಕಿವಿ ಐತೆ ಕಾತೇದು ಗೋಣ ಒಂಟಿ. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು, ಶರೀರ ಮನುಷ್ಯಂದು ತಮ್ಮ ಕಾಲ ಯಾವ ಪ್ರಾಣಿ ಭೂಮಿಯ ಮ್ಯಾಲ.
ನಾ ಕೇಳಿದಲ್ಲ ಹೇಳಲಿಲ್ಲ ಬಪ್ಪರೆ ಬಹದೂರ ಬಪ್ಪರೆ ಬಾದ
ಹೊಲಕಟ್ಟ ಹರದೇಶಿ ತಲಿ ಕೆಟ್ಟ ಪರದೇಶಿ ನಿನಗೆ ಅವ ಕಲಿಶಾನು ಹೇ ಸಿ ಆ ಆ ಆ ನಿನಗೆ ಅವ ಕಲಿಶಾನು ಹೇ ಏ.
ಹಲಕಟ್ಟ ಹರದೇಶ ತಲೆ ಕೆಟ್ಟ ಪರದೇಶ ನಿನಗ್ಯಾವ ಕಲೇಜ ಹೇಶೆ ನಿನಗ್ಯಾವ ಕಲೇಜ ಹೇಶೆ.
ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದರು ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನಮೋ.
ಬೇಕೆ
ಸೀತಾಗಾಗಿ ಸೇತುವೆ ಕಟ್ಟಿ ರಾವಣಗಾದರು ಭೇಟಿ ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನ. ಏ ಏಸ ದಿವಸಿನಲ್ಲಿ ಸೇತುವೆ ಉದ್ದ ಆಗಲ ಎಷ್ಟು ಹರದಾರೆ. ಏಸ ದಿವಸಿನಲ್ಲಿ ಸೇತುವೆ ಉದ್ದ ಆಗಲ ಎಷ್ಟು ಹರದಾರೆ. ಗ್ರಂಥದೋಳು ಬರದಿಟ್ಟಾರ ಕೋಲ.
ಕೇಳಿದಲ ನೇಳಲೇಲ ಬಪ್ಪರೆ ಬಾದ ಹರದಾಸ ಬಪ್ಪರೆ ಬಾದ ಹರದಾಸ.
ಏನು ಕೇಳ್ತಾರ ನೋಡ್ರಿ.
ಹಾ
ಸೀತಾಗಾಗಿ ಸೇತುವೆ ಕಟ್ಟಿ ರಾವಣಗಾದರು ಭೇಟಿ ಕಟ್ಟಿದ ಗೌಂಡೆ ಯಾವ ಹೇಳೋ ಮನ ಮುಟ್ಟಿ.
ಭೇಟಿ ಯಾವ ಕಟ್ಟಿದ?
ಕಟ್ಟ್ಯಾನ ಯಾವ?
ಹಾ
ಉದ್ದಕ್ಕೆ ಎಟ್ಟಿತ್ತು, ಅಗಲಕ್ಕೆ ಎಟ್ಟಿತ್ತು, ಎಷ್ಟು ದಿವಸನ್ಯಾಗ ಮುಗೀತು?
ಹಾ ಎಷ್ಟು ದಿವ್ಸನಾಗ ಎಷ್ಟು ದಿವ್ಸನಾಗ ಮುಗೀತ?
ಏನು ಒಂದು ತಿಂಗಳು ತೋತೋ, 2 ವರ್ಷ ತಗೋತೋ ಬೇಕಲ್ಲ.
ಹಾ ಹೌದೌದು, ಹೇಳ್ತಾರೆ ಹೇಳ್ತಾರೆ.
ಶಾನೆ ಭಾಳ್ದನ್ರಿ ಅವನು ಬಿ. ಏನು ಹೇಳ್ರು ಬತ್ತು ಹೇಳಕ್ಕೂ ಬತ್ತು.
ಹಾ ಹೆಂಗ ಬತ್ತ?
ಏನಕ್ಕೆ ಇನ್ನೇನು ಕಟ್ಟಿ ಕನಿಕೆ ಹಾಕಂಗಿಲ್ಲ.
ಹಾ
5 ಗಂಟೆಕಂದ್ರೆ ನಮ್ಮ ಬಿಡುಗಡೆ ಅದ ರೀ.
ಹಾ
ಯಾಕಂದ್ರೆ ಅಗರ್ಕೇಡ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗೈತೆ ನನಗೆ.
ಹೌದು,
ನೋಡುನು ಅವರು ಏನೇನು ಹೇಳ್ತಾರೆ ಕೂಡ್ರಿ ಅವ್ರಿಗೊಂದ್ಸಂದ.
ನಡಿಲಿನ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಾದೂರ ಹರಿದ ಸಾ ಬಪ್ಪರೆ ಬಾದೂರ. ಏ
ಕೇಳಿದಲ ನೇಳಲೇಲ ಬಪ್ಪರೆ ಬಾದ ರೋಸ ಬಪ್ಪರೆ ಬಾದ ರೋಸ.
ಮಂಗಳೂರು ನನ್ನ ವತನ ಮೋಹನದಾಸ ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳು.
ಮೋಹನದಾಸ ಕವಿರತನ ವೇದಸೆ ಮಾಡ್ಯಾಳ ಜತನ
ಏ ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗೆ. ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಬಂದ ಕಷ್ಟ ಎಲ್ಲ ಆದವ ಬೈಲ.
ಮಗನಾಗಿ ಬಾಳು ಎಲ್ಲಾದವ ಬೈಲ. ಕೇಳಿದಲ ನೇಳಲೇಲ ಬಪ್ಪರೆ ಬಾದ ಬಪ್ಪರೆ ಬಾಲ ದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪರಿ ಹರಿದಾಸ ಬಪ್ಪರೆ ಬಾದೂರ. ಮುಗೀತು.